ನದಿ ಸ್ಮರಣ ಮಾಡಿದರೆ ದೋಷಗಳ ಪರಿಹಾರ ಅಂತಿದೆ ಅಂಬತ್ವದ್ದರ್ಶನನ್ಮುಕ್ತಿ ನಜಾನೇ ಫಲಂ ಅಂತ ನಿನ್ನ ನದಿ ಸ್ನಾನ ಮಾಡಿದರೆ ಏನು ಪುಣ್ಯ ನನಗೆ ಗೊತ್ತಿಲ್ಲ ಯಾಕಂದರೆ ನಿನ್ನನ್ನು ನೋಡಿದರೆ ಮೋಕ್ಷ ಆಗ್ತದೆ ಅಂತಿದೆ ಇನ್ನು ಸ್ನಾನ ಮಾಡಿದರೆ ಏನು ಅಂತ ಗಂಗೆಯ ಬಗ್ಗೆ ಹೇಳ್ತಾರೆ ಅಂಬ ಮುಕ್ತಿ ಇನ್ನು ದರ್ಶನವಾದರೆ ಸಾಕು ಮೋಕ್ಷ ಆಗ್ತದೆ ಇನ್ನು ಸ್ನಾನ ಮಾಡಿದರೆ ಏನಾಗುತ್ತೋ ಯಾರಿಗೆ ಗೊತ್ತು ಅದನ್ನು ಹೇಳಲಿಕ್ಕೆ ಬರೋದಿಲ್ಲ ಅಂತ ನಜಾನೆ ಫಲಂ ಸ್ನಾನ ಮಾಡೋದೇ ಬಿಟ್ಬಿಡ್ಬೇಡಿ ಹೇಳೋದ್ರ ತಾತ್ಪರ್ಯ ಆ ನದಿ ಮಹತ್ವ ಅಷ್ಟಿದೆ ನದಿ ಅಂದ್ರೆ ನೀರು ಅಂತ ತಿಳಿಯಬಾರದು ಯಾನಿ ತೀರ್ಥಾನಿ ಆ ನೀರಿನಲ್ಲಿ ಗಂಗಾದೇವಿ ಇದ್ದಾಳೆ ತಾರತಮ್ಯಕ್ರಮದಲ್ಲಿ ಇಪ್ಪತ್ತನೆಯ ಕಕ್ಷೆಯಲ್ಲಿ ಬರುವ ಗಂಗಾದೇವಿ ಸ್ವಯಂ ಅಲ್ಲಿ ಸನ್ನಿಹಿತಳಾಗಿದ್ದಾಳೆ ಆ ಗಂಗೆಯಲ್ಲಿ ವರುಣದೇವರಿದ್ದಾರೆ ಮುಖ್ಯ ಪ್ರಾಣದೇವರಿದ್ದಾರೆ ಅಲ್ಲಿ ಸಾಕ್ಷಾಚಿನ್ಮಯನಾದ ಪರಮಾತ್ಮ ಒಂದೊಂದು ಕ್ಷಣ ಕ್ಷಣಗಳಲ್ಲಿ ಅಹಸದ್ರವ ರೂಪೇಣ ಗಂಗಾಂಬೋರಾತ್ರ ಸಂಶಯ ಈ ಅನುಸಂಧಾನದಿಂದ ಮುಳುಗಿದರೆ ದೇವರೇ ಅಪ್ಪಿಕೊಂಡಂತೆ ನಮ್ಮನ್ನು ಮೈತುಂಬ ತಂಪಾದ ಅಪ್ಪುಗೆ ಅದರಿಂದ ನಮ್ಮ ಎಲ್ಲ ಪಾಪಗಳ ಪರಿಹಾರವನ್ನು ಪರಮಾತ್ಮ ಮಾಡುತ್ತಾನೆ ಎಂಬ ಅನುಸಂಧಾನದಿಂದ ಮಾಡಬೇಕು ಜಡಾನಂದಾನ್ ಪಂಗೂನ್ ಪ್ರಕೃತಿ ಗ್ರಹ ಗ್ರಸ್ತಾನಸ್ತಾಖಿಲ ಅನ್ಗ್ರಹ ನಿಸ್ತಾರ ಸರಣಿ ನಿಲಿಂಪೈ ನಿಪತತೋ ನರಾನ್ ಅಂಬತ್ರಾತು ತ್ಮ ಇಹ ಪರಮಸೀ ಕವಿ ವರ್ಣನೆ ಮಾಡ್ತಾನೆ ಗಂಗೆಯ ಬಗ್ಗೆ ಎಂಥಂಥವರನ್ನ ಗಂಗೆ ಉದ್ಧಾರ ಮಾಡ್ತಾಳೆ ಅಂತ ಜಡಾನ್ ಬುದ್ಧಿ ಇಲ್ಲದೇ ಇದ್ದವರು ಮದಡರು ಕುರುಡರು ಮೂಕರು ಅಂಗವಿಕಲರು ನಾನಾ ವಿಧವಾದ ಪಾಪಗಳನ್ನು ಮಾಡಿದವರು ಅನೇಕ ಗ್ರಹಭೂತ ಪ್ರೇತ ಪಿಶಾಚೆ ಬಾಧೆಗಳಿಗೆ ಒಳಗಾದವರು ಅದರ ಪರಿಹಾರಕ್ಕಾಗಿ ಅಂತ ನಾನಾ ವಿಧವಾದ ದೇವತೆಗಳಿಗೆ ಶರಣು ಹೋಗಿ ದೇವತೆಗಳು ಇದನ್ನು ಕೈಗೆ ತೆಗೆದುಕೊಳ್ಳೋದಕ್ಕಾಗೋದಿಲ್ಲ ನಾವು ಹಿಡಿಯೋ ಕೇಸೇ ಅಲ್ಲ ಇದು ಅಂತ ಕೈ ಬಿಟ್ಟು ಆಚೆಗೆ ತಳ್ಳಿದವರು ನಿಸ್ತಾರ ಸರಣಿ ನಿನ್ನ ಪಾಪಕ್ಕೆ ಪರಿಹಾರನೇ ಇಲ್ಲ ಹೋಗುವಂತ ಬೈದು ಕಳಿಸಿದವರು ನಿಲಿಂಪೈ ನಿಲಿಂಪ ಅಂದರೆ ದೇವತೆಗಳು ನಿಲಿಂಪೈರ್ ನಿರ್ಮುಕ್ತಾನಿಚ ನಿರಯಾಂತರ್ ನಿಪತೋ ದೇವತೆಗಳೇ ಕೈ ಬಿಟ್ರೆ ಎಲ್ಲಿ ಬೀಳಬೇಕು ನರಕದಲ್ಲೇ ಬೀಳಬೇಕು ನಿರಯಾಂತರ್ ಪ್ರಸಂಗ ಎಲ್ಲ ಕೈಬಿಟ್ಟಾಯ್ತು ನರಕದೊಳಗೆ ಇನ್ನೇರು ಬೀಳಬೇಕು ಆ ಸಂದರ್ಭದಲ್ಲಿ ಗಂಗಾ ಅಂದ್ರೆ ಸಾಕು ಉದ್ಧಾರ ಮಾಡ್ತಾಳೆ ಗಂಗೆ ಅಂತ ನರಾನಂಬತ್ರ ಪರಮಂ ಭೇಷಜಮಸಿ ಇದು ಆ ಗಂಗೆ ಗಂಗೆಯಲ್ಲಿರುವಂತಹ ಚಿನ್ಮಯನಾದ ಭಗವಂತನ ಕಾರುಣ್ಯ ಎಂಬುದಾಗಿ ನಾವು ತಿಳಿದರೆ ಆಗ ಸ್ನಾನ ಮಾಡಿದ್ದು ಸಾರ್ಥಕವಾಗ್ತದೆ ಸತ್ಯಧರ್ಮತೀರ್ಥರಂತಾರೆ ಗಂಗೆಗೆ ಅವರು ಮಹಾಪುಣ್ಯವಂತರು ಪಾಪಿಗಳ ಪರವಾಗಿ ಹೇಳುತ್ತಾರೆ ನಾ ದೇಯಂ ದೇಯತಿ ತವ ದುಕರ್ಮ ಭರತ ಸುಸೌಭಾಗ್ಯ ಭಾಗ್ಯೇನಧಿತಿ ಪ್ರೇಕ್ಷವದ ಮಾಂ ಸಕಲಮಕಲಂಕಂ ಫಲಮಿಯಾಂ ನವಾಚಾವಚಾರರ್ತನಯೇ ಏ ಮೂಢ ಪಾಪಿಷ್ಠ ಮಹಾ ಪಾಪಿ ನೀನು ಬರಬೇಡ ನನ್ನ ನದಿಯನ್ನು ನೀರನ್ನು ಮುಟ್ಟಬೇಡ ನೀನು ಪಾಪಿಗಳನ್ನು ಉದ್ಧಾರ ಮಾಡುವುದಕ್ಕೆ ನಾನು ಇದ್ದೇನೆ ನಿಜ ಆದರೆ ನೀನು ಮಹಾಪಾಪಿ ಸಾಮಾನ್ಯ ಪಾಪಿ ಅಲ್ಲ ನನ್ನ ನೀರು ಮುಟ್ಟೋದಕ್ಕೂ ನೀನು ಲಾಯಕಲ್ಲ ಮೊದಲು ಸ್ವಲ್ಪ ಆದರೂ ಶುದ್ಧಿಯನ್ನು ಮಾಡಿಕೊಂಡು ಆಮೇಲೆ ನನ್ನ ನದಿಯ ನೀರನ್ನು ಮುಟ್ಟು ಅಂತೇನಾದರೂ ಹೇಳಬೇಕು ಅಂತ ನೀನು ಅನ್ಕೊಂಡಿದ್ದೀಯಾ ಹೇಳು ಪರವಾಗಿಲ್ಲ ಅಂತ ಆದರೆ ಒಂದು ರಿಕ್ವೆಸ್ಟ್ ಒಂದು ಪ್ರಾರ್ಥನೆ ಏನು ಪ್ರಾರ್ಥನೆ ಏನಿದ್ರೂ ನಾನು ಭಕ್ತ ಅಲ್ವಾ ಒಂದು ಪ್ರಾರ್ಥನೆ ಆ ಬೈಯೋದನ್ನೇ ಹೀಗೆ ಶರಗು ಮುಚ್ಚಿಕೊಂಡು ಬೈಬೇಡ ನನ್ನನ್ನು ನೋಡಿ ಬೈದು ಸಾಕು ನನ್ನ ಉದ್ಧಾರಾಗಿ ಹೋಗ್ತದೆ ಸುಸೌಭಾಗ್ಯ ಭಾಗ್ಯ ಅನಧಿಕೃತ ಇತಿ ಪ್ರೇಕ್ಷವದ ಮಾ ಒಂದು ಬಾರಿ ನನ್ನ ನೋಟ ನನ್ನ ಮೇಲೆ ಬಿದ್ದು ಬೈ ಹೋಗುವನ್ನು ಬೀಳುವನ್ನು ಸಾಯಿಯನ್ನು ಏನಂತೀವನು ನೋಡಿ ಅನ್ನ ಆ ಕೃಪಾ ಕಟಾಕ್ಷ ಒಂದು ಕಣ್ಣು ನನ್ನ ಮೇಲೆ ಬಿದ್ದರೆ ಸಾಕು ನನ್ನ ಉದ್ಧಾರ ಆಗಿ ಹೋಗ್ತದೆ ಆಮೇಲೆ ನೀನೇ ನನ್ನನ್ನು ಕರ್ಕೋತೀಯಾ ಪಗೊಳ್ಳುತ್ತೀಯಾ ನೋಡಿ ನನ್ನನ್ನು ಬೈ ಅಂತ ಅಂದರೆ ಸತ್ಯಧರ್ಮ ತೀರ್ಥರ ಆ ಪ್ರಾರ್ಥನೆಯಲ್ಲಿ ಏನು ಭಾವನೆ ಇದೆ ಅನ್ನೋದನ್ನು ಅರ್ಥ ಮಾಡಿಕೊಳ್ಳಿ ಗಂಗೆಯ ಮಹಿಮೆಯೇ ಇದೆ ಅಂತ ಅರ್ಥ ಮಾಡಿ ಇದು ದೊಡ್ಡವರು ಸ್ನಾನ ಮಾಡುವ ರೀತಿ ಇದು ದೊಡ್ಡವರು ಯಾತ್ರೆ ಮಾಡುವ ಕ್ರಮ ಅವರು ನೀರು ಮುಟ್ಟುವಂತಹ ರೀತಿ